ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಚೆನ್ನಾಗಿದ್ದೀನಿ, ಆರಾಮವಾಗಿದ್ದೀನಿ. So as usual kitchen clean ಮಾಡಿ, ಮನೆ ಕ್ಲೀನ್ ಮಾಡಿ, ಎಕ್ಸಸೈಸ್ ಮಾಡಿ, ಇನ್ನೇನು ಸ್ನಾನಕ್ಕೆ ಹೋಗಬೇಕು. ನನ್ನ ಕ್ಯೂಟ್ ಲಿಟಲ್ ಪೈ Ruby, ನನ್ನ ಡಾಗ್ಗೆ ಗುಡ್ ಮಾರ್ನಿಂಗ್ ಆಯಿತು. ಮೀನ್ಸ್ ಅವಳೆದ್ದು ಹಸ್ಬೆಂಡ್ ಜೊತೆ ಹೊರಗಡೆ ಬಂದಳು. ಸೊ ಯೂಶ್ವಲಿ ನಮಗೆಲ್ಲ ಮಾರ್ನಿಂಗ್ ಬಂತು ಅಂದರೆ, ಎಕ್ಸ್ಪೆಷಲಿ ನನಗೆ ಮಾರ್ನಿಂಗ್ ಎದ್ದ ಕೂಡಲೇ ಏನೂ ಕೆಲಸ ಮಾಡೋಕ್ಕೆ ಇಷ್ಟ ಆಗಲ್ಲ, ಸುಮ್ಮನೆ ಸೋಫಾ ಮೇಲೆ ಕೂತ್ಕೊಂಡಿರೋಣ ಅಂತ ಅನಿಸುತ್ತೆ. ಬಟ್ Ruby ಬಂದುಬಿಟ್ಟು ಆ ಥರ ಅಲ್ಲ, ಅವಳು ಫುಲ್ ಆ್ಯಕ್ಟಿವ್ ಆಗಿರ್ತಾಳೆ. ಸೊ ಎದ್ದ ಕೂಡಲೇ ಫಸ್ಟ್ ಅವಳು ನನಗೆ ತೋರಿಸೋದೇ ಅವಳ ಬಾಲ್ನ. ಸೊ ಅದು ಒಂದು Daily Routine ನಮಗೆ, ನಮ್ಮಿಬ್ರಿಗೂ ಕೂಡ. ಸೊ ಅವಳು ಬಾಲ್ ತಂದು ಕೊಡೋದು ನಾನು ಎಸೆಯೋದು, ಮತ್ತು ಅವಳು ಬಾಲ್ ತಂದು ಕೊಡೋದು ನಾನು ಎಸೆಯೋದು. ಸೊ ಇದು ಅವಳದು ಡೈಲಿ ಫೆಚ್ ಆಟ. ಸೊ ಇವಾಗ ನೋಡ್ತಿರೋ ಹಾಗೆ ಇವಾಗ ನಾವಿಬ್ಬರು ಒಂದು ಆಲ್ಮೋಸ್ಟ್ ಒಂದು ten ten to fifteen minutes ಅದೇ ಆಟ ಆಡಿದ್ವಿ. ಸೊ ನಿನ್ನೆ ವ್ಲಾಗಲ್ಲಿ ಒಂದು ಒಗಟು ಹೇಳಿದ್ದೆ. ಸೊ ಬಟ್ ಯಾರೂ ಕಮೆಂಟ್ಸಲ್ಲಿ ಅದು ಅದರ ಆನ್ಸರ್ ಹಾಕಿಲ್ಲ. ಬಟ್ it's okay, ಪರವಾಗಿಲ್ಲ. ಸೊ ನಿನ್ನೆ ಹೇಳಿದ ಒಗಟು ಬಂದುಬಿಟ್ಟು ಬೆಟ್ಟದ ಮೇಲೆ ಪುಟ್ಟ ಲಕ್ಷ್ಮಿ, ಅದಕ್ಕೆ ಉತ್ತರ ಬಂದುಬಿಟ್ಟು ಕುಂಕುಮ. ಸೊ ಇವತ್ತಿನ ಒಗಟು ಏನು ಅಂದರೆ, ಕರಿ ಹೊಲದ ಮಧ್ಯದಲ್ಲಿ ಬೇಲಿ ದಾರಿ. ಸೊ ಇದ್ರ ಉತ್ತರ ವೀಲಾಗ್ ಕೊನೆಯಲ್ಲಿ ಹೇಳ್ತೀನಿ, ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ. ಕರಿ ಹೊಲದ ಮಧ್ಯದಲ್ಲಿ ಬೇಲಿ ದಾರಿ. ಸೊ ಯಾರಿಗೆಲ್ಲ ಉತ್ತರ ಗೊತ್ತು ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ. ಸೊ ಇವತ್ತು ಹಾಗೆ ಯೋಚನೆ ಮಾಡ್ತಾ ಇರಬೇಕಾದ್ರೆ ಇವತ್ತಿನ ಲಂಚ್ಗೆ ಇವತ್ತಿನ ಲಂಚ್ ಬಗ್ಗೆ ಮಾತಾಡೋದಾದರೆ, ಇವತ್ತು ನಾನು ಪಾಲಕ್ ಸೊಪ್ಪಿನ ದಾಲು, ಆಮೇಲೆ ಕೆಂಪಕ್ಕಿ ಅನ್ನ ಅಥವಾ ಅದಕ್ಕೆ ರಾಜ್ಮುಡಿ ಅಂತಾರೆ. ಸೊ ಅದನ್ನು ಮಾಡಿಬಿಟ್ಟು ಕಾಲಿಫ್ಲವರ್ ಮತ್ತು ಪೊಟ್ಯಾಟೊದು ಡ್ರೈ ಪಲ್ಯ ಮಾಡೋಣ ಅಂತ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯೂಶ್ವಲಿ ನನ್ನ ನಾನು ತಿಂದ ಪಾಲಕ್ ದಾಲಲ್ಲಿ, ನಾನು ಯೂಶ್ವಲಿ ಹೊರಗಡೆ ತಿನ್ನೋ ಪಾಲಕ್ ದಾಲಲ್ಲಿ ಪಾಲಕ್ ಸೊಪ್ಪು ಕಮ್ಮಿ ಇರುತ್ತೆ, ದಾಲ್ ಜಾಸ್ತಿ ಇರುತ್ತೆ. ಸೊ ಬಟ್ ನನ್ನ ಗಂಡಂಗೆ ಸೊಪ್ಪು ಜಾಸ್ತಿ ಇರಬೇಕು, ದಾಲ್ ಕಮ್ಮಿ ಇರಬೇಕು, ಅದೇ ಅವ್ರಿಗೆ ಇಷ್ಟ ಆಗೋದು. ಸೊ ಒನ್ ಫುಲ್ ಕಟ್ ಪಾಲಕ್ನ ಹಾಕಿ ನಾನು ದಾಲ್ ಪ್ರಿಪ್ರೇಷನ್ ಮಾಡ್ತೀನಿ. ಸೊ ಯೂಶ್ವಲಿ ಎರಡು ರೀತಿ ದಾಲ್ ಮಾಡ್ತೀನಿ ನಾನು. ಒಂದು ಬಂದುಬಿಟ್ಟು ಎಲ್ಲ ಸೊಪ್ಪು, ಈರುಳ್ಳಿ, ಟೊಮೆಟೊ, ಗಾರ್ಲಿಕ್ಕು, ಹಸಿಮೆಣಸು, ಮತ್ತು ಉಪ್ಪು, ಅರಿಶಿನ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರಲ್ಲಿ ಹಾಕಿಬಿಟ್ಟು ದಾಲ್ ಜೊತೆ ಬೇಯಿಸ್ಕೊಳ್ಳೋದು. ಇನ್ನೊಂದು ಬಂದುಬಿಟ್ಟು ಬಾ ದಾಲ್ನ ಸಪ್ರೇಟ್, ಬೇಳೆನ ಸಪ್ರೇಟಾಗಿ ಬೇಯಿಸ್ಬಿಟ್ಟು ಆಮೇಲೆ ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಇಂಗು, ಟೊಮೆಟೊ ಅದೆಲ್ಲ ಒಂದು ರೌಂಡ್ ಬಂದಮೇಲೆ ಪಾಲಕ್ ಸೊಪ್ಪನ್ನು ಹಾಕಿ ಮತ್ತು ಚೆನ್ನಾಗಿ ತಾಳಿಸ್ಕೊಳ್ತೀನಿ. ಅದರ ಹಸಿ ಸ್ಮೆಲ್ಲೆಲ್ಲ ಹೋಗಿ ನೀರಿನ ಅಂಶ ಎಲ್ಲ ಹೋಗೋವರೆಗೂ ನೀಟಾಗಿ ತಾಳಿಸ್ಕೊಂಡು ಅದೆಲ್ಲ ಬೆಂದ ಆದಮೇಲೆ ಬೇಳೆನ ಮಿಕ್ಸ್ ಮಾಡೋ ಅಂಥದ್ದು. ಸೊ ಎರಡೂ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಸೊ ಒಂದು ಸತಿ ಅದು ಬೋರ್ ಬಂದರೆ ಈ ಥರ ಮಾಡೋದು, ಇನ್ನೊಂದು ಸತಿ ಬೋರ್ ಬಂದರೆ ಇನ್ನೊಂದು ಥರ ಮಾಡೋದು. ಸೊ ಹಾಗೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ತಾ ಇರ್ತೀನಿ ನಾನು. ಸೊ ಇವತ್ತು ಬಂದುಬಿಟ್ಟು ನನಗೆ ಈಸಿ, ಆಮೇಲೆ ಟೈಮು ಟೈಮಿಗೆ ಆಗೋ ಅಂಥದ್ದು ಅಂದ್ಕೊಂಡಿದ್ದು ಎಲ್ಲನೂ ಒಟ್ಟಿಗೆ ಹಾಕಿ ಬೇಯಿಸ್ಬಿಟ್ಟು ಒಂದು ದಾಲ್ ಮಾಡೋಣ ಅಂತ. ಸೊ ಅದಕ್ಕಾಗಿ ನಾನು ಪಾಲಕ್ ಪಾಲಕ್ ಸೊಪ್ಪನ್ನು ಇವಾಗ ಕ್ಲೀನ್ ಮಾಡಿಕೊಂಡು ಹೆಚ್ಚುತ್ತಾ ಇದ್ದೆ. ಸೊ ಮಧ್ಯೆ ಮಧ್ಯ ಬೇರೇನೋ ಕಾಲ್ಸ್ಗಳು ಬರ್ತಾಯಿತ್ತು, ಅದು ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು. ಬಟ್ ಎಂಡ್ ರಿಸಲ್ಟ್ ಬಂದುಬಿಟ್ಟು ಫುಲ್ ಪಾಲಕ್ ಸೊಪ್ಪನ್ನ ಬಿಡಿಸಿ ನೀ ತೊಳೆಯೋದು ಒಂದು ದೊಡ್ಡ ಕೆಲಸ ಸೊಪ್ಪುಗಳನ್ನು. ಸೊ ಎಷ್ಟು ಸತಿ ತೊಳೆದ್ರೂ ಅದರಲ್ಲಿ ಮಣ್ಣಿದೆಯಾ ಏನೋ, ತಿನ್ನುವಾಗ ಕರ ಕರ ಅಂತ ಸಿಗುತ್ತಾ ಏನೋ, ಆ ಥರ ಫೀಲ್ ಆಗ್ತಾ ಇರುತ್ತೆ. ಬಟ್ ಆಲ್ಮೋಸ್ಟ್ ಒಂದು ಫೋರ್ ಫೋರ್ ಟೈಮ್ಸ್ ಏನೋ ತೊಳ್ಕೊಂಡೆ ನಾನು. ಸೊ ಇದು ತೊಳ್ಕೊಳ್ಳೋದ್ರಿಂದ ಒಂದು ಹೆಲ್ಪ್ ಏನಾಗುತ್ತೆ ಅಂದರೆ ಮಣ್ಣೆಲ್ಲ ಹೋಗುತ್ತೆ. ಸೊ ನೀವು ನೋಡ್ತಿರೋ ಹಾಗೆ ಅಲ್ಲೊಂದು ವೈಟ್ ಕಲರ್ ಬೌಲ್ ಇಟ್ಟಿದ್ದೀನಲ್ಲ, ಅದು ಬಂದುಬಿಟ್ಟು ನನಗೆ ನನ್ನ ಅಕ್ಕ ಕೊಟ್ಟಿದ್ದು. ಸೊ ಅದರಲ್ಲಿ ಸೊಪ್ಪು ಚೆನ್ನಾಗಿ ತೊಳೆಯೋ ತೊಳೆಯೋಕ್ಕಾಗುತ್ತೆ, ಸೊ ಟ್ರೈ ಮಾಡು ಅಂಥೇಳಿ ಅಕ್ಕ ಕೊಟ್ಟಿದ್ದು. ಅಕ್ಕ ಅದನ್ನು ಐಕಿಯಾಯಿಂದ ತೊಗೊಂಬಂದಿದ್ದು. ಸೊ ಅದರಲ್ಲಿ ನನ್ಗೆ ಗೊತ್ತಿರೋ ಹಾಗೆ ತುಂಬ ಕ್ಲೀನಾಗಾಗುತ್ತೆ ಸೊಪ್ಪು. ಎರಡು ಸತ್ತು ಆಲ್ಮೋಸ್ಟು ಕ್ಲೀನ್ ಮಾಡ್ತಾ ಪೂರ್ತಿ ಮಣ್ಣೆಲ್ಲ ಕೆಳಗಿರುತ್ತೆ, ಸೊಪ್ಪು ಕ್ಲೀನಾಗಿರೋದು ಮೇಲಿರುತ್ತೆ. ಸೊ ನಂಗೆ ಅದು ತುಂಬ worth of worth for buying ಅಂತ ಅನ್ನಿಸ್ತು. ಸೊ ಇವಾಗ ನೋಡ್ತಿರೋ ಹಾಗೆ ಕುಕ್ಕರಲ್ಲಿ ನಾನು ಬೇಳೆನೆಲ್ಲ ಹಾಕಿ ಬೇಳೆನ ಹಾಕ್ತಾಯಿದ್ದೀನಿ. ಸೊ ಆವಾಗಲೇ ಹೇಳ್ದಂಗೆ ನಾನು ಯೂಶ್ವಲಿ ಕಮ್ಮಿ ಬೇಳೆ ಹಾಕ್ತೀನಿ, ಯಾಕಂದರೆ ಒಂದು ಕಟ್ ಪಾಲಕ್ ಇರುತ್ತಲ್ಲ, ಹಸ್ಬೆಂಡ್ ಹೇಳೋ ಥರ ಪಾಲಕಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಎಷ್ಟು ಜಾಸ್ತಿ ಪಾಲಕ್ ತಿಂತೀವೋ ಅಷ್ಟು ಒಳ್ಳೆಯದು ಅಂಥೇಳಿ. ಸೊ ಹಾಗಾಗಿ ನಾನು ಕುಕ್ಕರಿಗೆ ಇವಾಗ ಬೇಳೆ ಹಾಕಿದೆ, ಅರಿಶಿನ ಹಾಕ್ತಾಯಿದ್ದೀನಿ. ಸೊ ಅರಿಶಿನ ಎಲ್ಲ ಹಾಕಾದ್ಮೇಲೆ ಹೆಚ್ಚಿಟ್ಟಿರೋ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸು, ಆಮೇಲೆ ಟೊಮೆಟೊನ ಹಾಕಿ ಹಾಕಿದೆ. ಆಮೇಲೆ ಕೊನೆಯಲ್ಲಿ ಪಾಲಕ್ ಹಾಕ್ತಿದ್ದೀನಿ. ಸೊ ಪಾಲಕ್ ತುಂಬ ಜಾಸ್ತಿ ಇರೋದ್ರಿಂದ ಫುಲ್ ಕುಕ್ಕರೇ ಆಗೋಯಿತು. ನೀವು ನಂಗೆ ಒಂದು ಹೇಳಿ, ನನಗೆ ಇವಾಗ ಬೇಳೆ ಪಾಲಕ್ ಒಟ್ಟಿಗೆ ಇಟ್ಟಿರುವಾಗ ಎಷ್ಟು ನೀರು ಹಾಕಬೇಕು ಅನ್ನೋದು ಗೊತ್ತಾಗಲ್ಲ. ಕೆಲವೊಂದು ಸತಿ ನಾನು ಕಮ್ಮಿ ನೀರು ಹಾಕ್ಬಿಡ್ತೀನಿ, ಕೆಲವೊಂದು ಸತಿ ಜಾಸ್ತಿ ನೀರು ಹಾಕಿಬಿಟ್ಟು ಅದೊಂದು ಒಳ್ಳೆ ನೀರು ಥರ ಆಗಿರುತ್ತೆ. ಸೊ ನಂಗೆ ಅದೊಂದು ಅಂದಾಜು ಸಿಗಲ್ಲ. ಸೊ ಇವತ್ತು ಆಲ್ಮೋಸ್ಟ್ ಒಂದು ಬೌಲಷ್ಟು ನಾನು ನೀರನ್ನು ಹಾಕಿದೆ. ಸೊ ಕುಕ್ಕರ್ ರೆಡಿ ಆಯಿತು. ಇವಾಗ ನಾನು ಪ್ರಿಪೇರ್ ಮಾಡ್ತಾ ಇರೋದು ಅದೇ ಅವಾಗ ಹೇಳ್ದಂಗೆ dal potato dry cauliflower and potato ಪಲ್ಯ. ಸೊ ಅದನ್ನು ಇವಾಗ ಮಾಡ್ತಾಯಿದ್ದೀನಿ. ಸಿಪ್ಪೆನೆಲ್ಲ ತೆಗೆದು ಕಾಲಿಫ್ಲವರ್ನೆಲ್ಲ ಕಟ್ ಮಾಡಿಟ್ಟಿದ್ದೀನಿ. ಸೊ ಪೊಟ್ಯಾಟೊದು ಸಿಪ್ಪೆ ತೆಗೆದು ಇವಾಗ ಪೊಟ್ಯಾಟೊನ ಹೆಚ್ಕೊಳ್ತಿದ್ದೀನಿ. ಆಮೇಲೆ ಆವಾಗಲೇ ಏನು ಸೊಪ್ಪು ತೊಳೆದಿದ್ನೋ ಸೇಮ್ ಅದೇ ಬಾಕ್ಸಲ್ಲಿ ಕಾಲಿಫ್ಲವರ್ ಮತ್ತು ಪೊಟ್ಯಾಟೊ ಹಾಕಿ ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೊಂದು ನೀವು ನಿಮಗೆಲ್ಲರೂ ಈ ಥರದ್ದು ಕಾಣಿಸಿದ್ರೆ ಪ್ಲೀಸ್ ಪರ್ಚೇಸ್ ಮಾಡಿ, ಇದು ತುಂಬ ಹೆಲ್ಪ್ ಆಗುತ್ತೆ ತರಕಾರಿ ಕ್ಲೀನಿಂಗ್ಗೆ ಅಂತ ಹೇಳ್ತೀನಿ. ಸೊ ಹೀಗೆ ಯೋಚನೆ ಮಾಡ್ತಾಯಿದ್ದೆ, ಎವ್ರಿ ಡೇ ಏನು ಕುಕ್ ಮಾಡೋದು, ಏನು ಡಿಫ್ರೆಂಟಾಗಿ ಮಾಡೋದು, ಎಷ್ಟೊಂದು ಜನ ಕುಕ್ಕಿಂಗ್ ಬ್ಲಾಗ್ಸ್ ಮಾಡ್ತಾರೆ, ಎಷ್ಟು ಇನ್ಸ್ಪೈರ್ ಇನ್ಸ್ಪಿರೇಷನ್ ಆಗುತ್ತೆ. ಸೊ ಅದನ್ನು ನಾವು ಕಲಿಬೇಕು, ಅದು ಅವ್ರದ್ದನ್ನು ಅಳವಡಿಸ್ಕೋಬೇಕು. ನಾನು ಕೆಲವೊಂದೆಲ್ಲ ಕುಕ್ಕಿಂಗ್ ಬ್ಲಾಗ್ಸ್ ನೋಡ್ತೀನಿ, ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ತಾ ಇರ್ತೀನಿ. ಸೊ ಟೇಸ್ಟ್ ಚೆನ್ನಾಗೇ ಬರುತ್ತೆ. ಕೆಲವೊಂದು ಸತಿ ಬೈ ಮಿಸ್ಟೇಕಾಗಿ ಏನೇನೋ ಆಗುತ್ತೆ, ಕೆಲವೊಂದು ಸತಿ ಟೇಸ್ಟು ಚೆನ್ನಾಗಿ ಬರೋಲ್ಲ. ಬಟ್ ತುಂಬ ಸತಿ ನಾನು ಸೆವೆಂಟಿ ಪರ್ಸೆಂಟ್ ಅಷ್ಟು ಮಾ ಟ್ರೈ ಮಾಡಿರೋದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಕೆಲವೊಂದು ಸತಿ ನೋಡ್ತಾ ಇರೋಣ ಕುಕ್ಕಿಂಗ್ ಬ್ಲಾಗ್ಸು ಅನಿಸುತ್ತೆ. ನಿಮ್ಮ ಫೀಡ್ಬ್ಯಾಕು ಹೇಳಿ, ನಿಮ್ಗೆ ಹೆಂಗೆ ಅನಿಸುತ್ತೆ ಕುಕ್ಕಿಂಗ್ ನೋ ಕುಕ್ಕಿಂಗ್ ಬ್ಲಾಗ್ಸ್ ನೋಡೋಕ್ಕೆ ಅಂಥೇಳಿ. ಸೊ ಇವಾಗ ನೀವು ನೋಡ್ತಿರೋ ಹಾಗೆ ತರಕಾರಿನೆಲ್ಲ ನಾನು ತೊಳ್ಕೊಂಡೆ. ಆಮೇಲೆ ಪ್ಯಾನಲ್ಲಿ ಇದು ಹಾಕಿಬಿಟ್ಟು ಪ್ಯಾನನ್ನು ಒಂದು ಸತಿ ಕ್ಲೀನ್ ಮಾಡ್ಕೊಳ್ತೀನಿ, ಯಾಕಂದರೆ ಅದರಲ್ಲಿ ಏನಾದ್ರು ಧೂಳಿದ್ರೆ ಅಂತ ಹೇಳ್ಕೊಂಡು ಟಿಶ್ಯೂ ಪೇಪರಲ್ಲಿ ಒಂದು ಸತಿ ನೀಟಾಗಿ ಒರೆಸ್ಕೊಂಬಿಡ್ತೀನಿ. ಸೊ ಇವಾಗ ಪ್ಯಾನ್ ಪ್ಯಾನ್ ಪ್ಯಾನಿಗೆ ಆಲಿವ್ ಆಯಿಲ್ ಯೂಸ್ ಮಾಡಿದೆ, ಯಾಕಂದರೆ ಇದು ಡ್ರೈ ಪಲ್ಯ ಅಲ್ಲ. ನಾರ್ಮಲ್ಲು ಯೂಶ್ವಲಿ ನಾನು ಕೊಬ್ಬರಿ ಎಣ್ಣೆ ಇದು ಯೂಸ್ ಮಾಡ್ತೀನಿ, ಏನು ಶೇಂಗಾ ಎಣ್ಣೆ. ಬಟ್ ಇದು ಡ್ರೈ ಪಲ್ಯಕ್ಕೆ ಶೇಂಗಾ ಎಣ್ಣೆ ಹಾಕಿಬಿಟ್ರೆ ತುಂಬ ಎಣ್ಣೆ ಬೇಕಾಗುತ್ತೆ. ಸೊ ಹಂಗೆ ಆಲಿವ್ ಆಯಿಲು ಸ್ವಲ್ಪ ಎಣ್ಣೆಯಲ್ಲೇ ಚೆನ್ನಾಗಿ ಬೇಯ್ಕೊಳ್ಳುತ್ತೆ, ಸ್ಪ್ರೆಡ್ ಆಗುತ್ತೆ ಅಂಥೇಳಿ ನಾನು ಆಲಿವ್ ಆಯಿಲ್ನ ಇವತ್ತು ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಾನೇನು ಒಗ್ಗರಣೆ ಅಂತೇನು ಹಾಕಲಿಲ್ಲ. ಆಲಿವ್ ಆಯಿಲ್ ಹಾಕಿದ ಕೂಡಲೇ ನಾನು ಕಾಲಿಫ್ಲವರ್ ಪೊಟ್ಯಾಟೊ ಹಾಕಿದೆ. ಆಮೇಲೆ ಅರಿಶಿನ ಹಾಕ್ ಹಾಕ್ತಾಯಿದ್ದೀನಿ. ಸೊ ಅರಿಶಿನ ಹಾಕಿದೆ, ಆಮೇಲೆ ಖಾರದ ಪುಡಿ ಹಾಕಿದೆ. ಖಾರದ ಪುಡಿ ಹಾಕಾದ್ಮೇಲೆ ಸ್ವಲ್ಪ ಹೊತ್ತು ಬೇಯ್ಸೋಕೆ ಬಿಟ್ಬಿಟ್ಟೆ. ಸೊ ಎಂಡಿಗೆ ಇನ್ನೇನೆಲ್ಲ ಬೇಯ್ತು ಅಂತ ಹೇಳುವಾಗ ಕಸೂರಿ ಮೇಥಿನ ಹಾಕಿ ನಾನು ಮಿಕ್ಸ್ ಮಾಡಿದ್ದು. ಸೊ ಈ ಥರ ಈ ಥರನೂ ಟ್ರೈ ಮಾಡಿ, ಬೇರೆ ಏನು ಮಸಾಲೆ ಬೇಡ, ಜಸ್ಟ್ ಅರಿಶಿನ, ಉಪ್ಪು, ಸ್ವಲ್ಪ ಖಾರದ ಪುಡಿ, ಆಮೇಲೆ ಕೊನೇಲಿ ಬೆಂದಾದಮೇಲೆ ಕಸೂರಿ ಮೇಥಿ ಹಾಕಿದರೆ ನಿಮ್ಮದು ಡ್ರೈ ಕಾಲಿಫ್ಲವರ್ ಪಲ್ಯ ರೆಡಿ ಆಗಿಬಿಡತ್ತೆ. ನೀವು ಟ್ರೈ ಮಾಡಿ ಹೇಳಿ ಹೇಗಿತ್ತು ಅಂಥೇಳಿ. ಸೊ ನಿಮ್ಗೆ ಬೇರೆ ಥರ ಬೇರೆ ಮೆಥಡಲ್ಲಿ ಏನಾದ್ರು ಮಾಡೋಕ್ಕೆ ಗೊತ್ತಿದ್ದರೆ ನನಗೂ ತಿಳಿಸಿ, ನಾನು ಅದನ್ನು ಟ್ರೈ ಮಾಡ್ತೀನಿ.
ಸೊ ಇದರಿಂದ ಅಡುಗೆ ಎಲ್ಲ ರೆಡಿ ಮಾಡ್ತಾ, ಸೊ ಅಡುಗೆ ರೆಡಿ ಆಯಿತು, ಬಾಕ್ಸಿಗೂ ಹಾಕ್ಕೊಂಡಾಯಿತು ಲಂಚ್ನ. ಸೊ ಇದು ಇವತ್ತಿನ ನನ್ನ ಆಫೀಸ್ ವೇರ್ ನೀವು ನೋಡ್ತಾ ಇದ್ದೀರಾ. ಮತ್ತೆ ಸಿಗ್ತೀನಿ, ಟಾಟಾ.